ಇನ್ನು ಭಾಗ್ಯಲಕ್ಷ್ಮಿ ಸೀರಿಯಲ್ನಲ್ಲಿ ಈಗ ಅಭಿಮಾನಿಯಲ್ಲಿ ಒಂದು ದೊಡ್ಡ ಮಟ್ಟಿ ಆಘಾತ ಅಂತ ಹೇಳ್ಬೋದು ಅದು ಭಾಗ್ಯಲಕ್ಷ್ಮೀ ಸೀರಿಯಲ್ನ ಖ್ಯಾತ ನಾಯಕಿ ಗುರುಸಿಕೊಂಡಿರುವಂಥ ಸುಷ್ಮಾ ಅವರು ಭಾಗ್ಯ ಪಾತ್ರ ಮಾಡ್ತಿರೋಂಥ ಭಾಗ್ಯ ಏನಿಲ್ಲ ಅಂತಲೇ ಹೇಳ್ಬೋದು ಆದರೆ ಏನಾಗಿದೆ ಇಲ್ಲಿ ಸಂಪೂರ್ಣದ ಮಾಹಿತಿಯನ್ನು ನೀವು ಕೊಡ್ತೀನಿ ಕೂಡ ಮುನ್ನ ಚಾನಲ್ ಭಾಗ್ಯಲಕ್ಷ್ಮಿ ಸೀರಿಯಲ್ ಈಗಾಗಲೇ ಒಂದು ಸಾವಿರಕ್ಕೂ ಅಧಿಕ ಎಪಿಸೋಡ್ಗಳನ್ನು ಪೂರೈಸಿ ಯಶಸ್ಸಿನ ಮುಂದಿರುತ್ತಾ ಹೋಗ್ತಾ ಇದೆ ಹಾಗೆ ಟಿ ಆರ್ ಪಿ ಲು ಕೂಡ ನಂಬರ್ ನಾಲ್ಕನೇ ಮೂರನೇ ಸ್ಥಾನವನ್ನು ಕಾಯ್ದಿರಿಸಿಕೊಳ್ತಾ ಕಲರ್ಸ್ ಕನ್ನಡದಲ್ಲಿ ಅಂತ ಹೇಳ್ಬೋದು ಇನ್ನು ಎಂಥ ಸಂದರ್ಭದಲ್ಲಿ ಈಗ ಪಡೆದುಕೊಳ್ಳುತ್ತಂಥ ದೊಡ್ಡ ದೊಡ್ಡ ಟ್ವಿಸ್ಟ್ಗಳು ಕೂಡ ಈ ಸೀರಿಯಲ್ ಮುಂದುವರಿತಿದೆ ಶ್ರೇರ್ಸ್ತಾಗಿ ಮತ್ತು ತಾಂಡೋಗಿ ಬುದ್ಧಿ ಕಲಿಸುವಂಥ ಪಾತ್ರ ಈಗ ಭಾಗ್ಯದಾಗಿದೆ ಮತ್ತು ಭಾಗ್ಯ ಒಂಟಿಯಾಗಿ ಜೀವನ ಮಾಡುತ್ತ ಪಾತ್ರವನ್ನು ಮಾಡ್ತಿದ್ದಾರೆ ಇದೇ ಸಂದರ್ಭದಲ್ಲಿ ಈಗ ಅಭಿಮಾನಿಗಳಿಗೆ ದೊಡ್ಡ ಮಟ್ಟಿಗೆ ಆಘಾತ ಉಂಟೋಗಾಗಿದೆ ಹೌದು ಈಗ ಭಾಗ್ಯಲಕ್ಷ್ಮಿ ಸೀರಿಯಲ್ನ ಭಾಗ್ಯ ಪಾತ್ರಕ್ಕೆ ಕಂಪ್ಲೀಟಾಗಿ ಬದಲಾವಣೆ ಕೂಡ ಆಗ್ತದೆ ಅಂತ ಹೇಳಲಾಗಿದೆ ಇನ್ನು ಅವರ ಪಾತ್ರ ಬದಲಾವಣೆಗೆ ಕಾರಣ ಏನೆಂಬುದು ಅವರು ಹೇಳಿಲ್ಲ ನನ್ನ ವೈಯಕ್ತಿಕ ಕಾರಣಗಳಿಂದಾಗಿ ನಾನು ಸೀರಿಯಲ್ನಿಂದ ಹೊರ ಬರ್ತಿದ್ದೇನೆ ಹಾಗೆ ನನ್ನ ಪಾತ್ರಕ್ಕೆ ಬೇರೆಯವರು ನಟಿ ಕೂಡ ಬರಲಿದ್ದಾರೆ ಇನ್ನು ಅವರೂ ಕೂಡ ಇದೇ ರೀತಿ ನನ್ನ ಮೇಲೆ ಇರುವಂಥ ಪ್ರೀತಿ ವಿಶ್ವಾಸ ನೀವು ತೋರಿಸಬೇಕು ನಿಮ್ಮ ಆಶೀರ್ವಾದ ಸದಾ ಇರಬೇಕು ಅಂತ ಹೇಳಿ ತಮ್ಮ ಸೋಷಿಯಲ್ ಮೀಡಿಯಾ ಖಾತೆಯಲ್ಲಿ ಈಗಾಗಲೇ ಸುಷ್ಮಾ ಅವರು ಹೇಳಿಕೊಂಡಿದ್ದಾರೆ ಇದರಿಂದ ಸೋಮವಾರದಿಂದ ಬರುವಂಥ ಪಾತ್ರದಲ್ಲಿ ಬದಲಾವಣೆ ಆಗಲಿದೆ ಹಾಗೆ ಹಳೇ ಭಾಗ್ಯ ಕಾಣಸಿಗೋದಿಲ್ಲ ಎಂಬುದೇ ನೀವು